Hi guys, welcome to my YouTube channel. ನಾನಿವತ್ತು ಫ್ರೂಟ್ ಸಲಾಡ್ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಬಾಳೆಹಣ್ಣು, ದಾಳಿಂಬ್ರೆ, ಆ್ಯಪಲ್, ಗ್ರೇಪ್ಸ್, ಕಿತ್ತಳೆಹಣ್ಣು, ಶುಗರ್ ಮತ್ತು ಡ್ರೈ ಫ್ರೂಟ್ಸ್ ಮತ್ತು ಇದು ಕಸ್ಟರ್ಡ್ ಪೌಡರ್ ಇಷ್ಟು ಬೇಕಾಗುತ್ತೆ. ಒಂದು ಬೌಲಲ್ಲಿ ಎಲ್ಲ ಫ್ರೂಟ್ಸ್ನು ಆ್ಯಡ್ ಮಾಡಬೇಕು. ನಾನಿಲ್ಲಿ ಆ್ಯಪಲ್ ಹಾಕಿದ್ದೀನಿ, ಆಮೇಲೆ ಆರೆಂಜ್ ಹಾಕಿದ್ದೀನಿ, ಆಮೇಲೆ ಬಾಳೆಹಣ್ಣು, ದಾಳಿಂಬ್ರೆ, ಗ್ರೇಪ್ಸ್ ಎಲ್ಲ ಫ್ರೂಟ್ಸು ಮಿಕ್ಸ್ ಮಾಡಾದಮೇಲೆ ಹಾಲು ಕಾಯಕ್ಕೆ ಇಟ್ಕೋಬೇಕು. ನಾನಿಲ್ಲಿ ಅರ್ಧ ಲೀಟ್ರು ಹಾಲು ತೊಗೊಂಡಿದ್ದೀನಿ. ಇದನ್ನು ಕಾಯಕ್ಕೆ ಇಟ್ಕೋಬೇಕು. ನೋಡಿ, ಈ ಥರ ಹಾಲು ನೀಟಾಗಿ ಚೆನ್ನಾಗಿ ಕಾದಿರಬೇಕು. ಹಾಲು ಕಾದಿದ್ದಾದಮೇಲೆ ಇದಕ್ಕೆ ನಾವು ಸಕ್ಕರೆ ಆ್ಯಡ್ ಮಾಡಬೇಕು. ನಮಗೆ ಎಷ್ಟು ಸಕ್ಕರೆ ಸ್ವೀಟ್ ಬೇಕಾಗುತ್ತೋ ಅಷ್ಟು ಸಕ್ಕರೆ ಆ್ಯಡ್ ಮಾಡಿದ್ರೆ ಆಗುತ್ತೆ. ಸಕ್ಕರೆ ಆ್ಯಡ್ ಮಾಡಾದ್ಮೇಲೆ ಸ್ವಲ್ಪ ಬಾಯ್ಲ್ ಆಗಬೇಕದು, ಸಕ್ಕರೆ ಎಲ್ಲ ನೀಟಾಗಿ ಕರಗಬೇಕು. ಅದಾದಮೇಲೆ ಒಂದು ಬೌಲಿಗೆ ಟೂ ಸ್ಪೂನ್ ಕಸ್ಟರ್ಡ್ ಪೌಡರ್ ತೊಗೊಂಡು ಈ ಥರ ಹಾಲು ಮಿಕ್ಸ್ ಮಾಡಿ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಥರ ಹಾಲು ಕಾಯ್ತಿರುತ್ತಲ್ಲ, ಅದಕ್ಕೆ ಕಸ್ಟರ್ಡ್ ಪೌಡರ್ ಆ್ಯಡ್ ಮಾಡಿ ಅದನ್ನು ಇನ್ನೂ ಸ್ವಲ್ಪ ಬಾಯ್ಲ್ ಮಾಡಬೇಕು. ಅದು ಬಾಯ್ಲ್ ಆಗ್ತಾ ಆಗ್ತಾ ಹಾಲು ಸ್ವಲ್ಪ ತಿಕ್ಕಾಗಿ ಬರುತ್ತೆ, ಅಲ್ಲಿವರೆಗೂ ಬಾಯ್ಲ್ ಮಾಡ್ತಾನೆ ಇರಬೇಕು. ನೋಡಿ, ಈಗ ಅದು ಹಾಲು ತಿಕ್ಕಾಗ್ತಾಯಿದೆ. ಈ ಈ ಥರ ತಿಕ್ಕಾಗಾದಮೇಲೆ ಇದನ್ನು ಎತ್ತಿಟ್ಬಿಡಬೇಕು, ರೂಮ್ ಟೆಂಪರೇಚರ್ಗೆ ಬರಬೇಕು. ಅಷ್ಟಾದಮೇಲೆ ಫ್ರೂಟ್ ಬೌಲ್ ಇರುತ್ತಲ್ಲ, ಅದಕ್ಕೆ ಆ ಹಾಲನ್ನ ಮಿಕ್ಸ್ ಮಾಡಬೇಕು. ಆಮೇಲೆ ಅದಕ್ಕೆ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಬೇಕು ಲಾಸ್ಟಲ್ಲಿ. ಈಗ ಡ್ರೈ ಫ್ರೂಟ್ಸು, ಹಾಲು, ಫ್ರೂಟ್ಸು ಎಲ್ಲ ನೀಟಾಗಿ ಮಿಕ್ಸ್ ಮಾಡಬೇಕು. ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಒಂದು ಹಾಫ್ ಆನ್ ಅವರು ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಲ್ಲಿ ಇಟ್ಟು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಂಗೆ ಸಪೋರ್ಟ್ ಮಾಡಿ.